ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಈ ವಿಡಿಯೋ ನೋಡಲೇಬೇಕು. ಜನಸ್ಪಂದನ ಕಾರ್ಯಕ್ರಮ ಇದು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮಹತ್ವಾಕಾಂಕ್ಷಿ ಕಾರ್ಯಕ್ರಮ. ಅಧಿಕಾರಿಗಳ ದೌಡು ಗ್ರಾಮೀಣ ಭಾಗದತ್ತ ಮಾಡಿ ಸ್ಥಳದಲ್ಲಿಯೇ ಗ್ರಾಮೀಣ ಭಾಗದ ಜನರ ಸಮಸ್ಯೆ ಬಗೆಹರಿಸುವ ಕಾರ್ಯಕ್ರಮ. ಆದರೆ ಜನಸ್ಪಂದನ ಕಾರ್ಯಕ್ರಮ ನಿಮಿತ್ತವಾಗಿ ಗ್ರಾಮಕ್ಕೆ ಸಚಿವರು, ಅಧಿಕಾರಿಗಳು ಬರ್ತಾರೆ ಅಂತ ಸ್ವಚ್ಛತಾ ಕಾರ್ಯಕ್ರಮ ಅಂತ ಮಾಡ್ತಾರೆ, ಮಾಡ್ಲಿ, ಪರವಾಗಿಲ್ಲ. ಆದ್ರೆ ಈ ರೀತಿ ಪುಟ್ಟ ಪುಟ್ಟ ಬಾಲಕರನ್ನ ಹೀಗೆ ಜನವಾಡದ ತಹಶೀಲ್ದಾರರ ನಾಡ ಕಚೇರಿ ಮೇಲ್ಛಾವಣಿಯನ್ನ ಸ್ವಚ್ಛಗೊಳಿಸುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ? ಇದೆಂತ ದುಸ್ಥಿತಿ ಬಂದೊದಗಿದೆ ಅಂತ ಗೊತ್ತಾಗ್ತಾ ಇಲ್ಲ. ಗ್ರಾಮದಲ್ಲಿ ಸ್ವಚ್ಛತಾ ಕರ್ಮಿಗಳು ಅಂತ ಇಲ್ವೇನು? ಜನವಾಡದ ಉಪ ತಹಶೀಲ್ದಾರ್ ನಾಡ ಕಚೇರಿಯಲ್ಲಿ ಡಿ ಗ್ರೂಪ್ ನೌಕರರು ಅಂತ ಇಲ್ವೇನು? ಒಂದೆಡೆ ಸರ್ಕಾರ ಬಾಲ ಕಾರ್ಮಿಕರ ಪದ್ಧತಿ ವಿರುದ್ಧವಾಗಿ ಹಲವಾರು ಯೋಜನೆಗಳನ್ನು ರೂಪಿಸ್ತಾ ಇದ್ದಾರೆ. ಜಾಗೃತಿ ಅರಿವು ಕಾರ್ಯಕ್ರಮ ಅಂತ ಮಾಡ್ತಾ ಇದ್ದಾರೆ, ವೇದಿಕೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಸರ್ಕಾರಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಎಲ್ಲೋ ಬಾಲ ಕಾರ್ಮಿಕರು ಕಂಡು ಬಂದಲ್ಲಿ ದುಡಿಸಿಕೊಳ್ಳುವವರ ಮೇಲೆ ಕೂಡ ಕ್ರಮ ಕೈಗೊಳ್ತಾರೆ, ಪೆನಾಲ್ಟಿ ಹಾಕ್ತಾರೆ. ಆದರೆ ಇನ್ನೊಂದೆಡೆ ಜನಸ್ಪಂದನ ಕಾರ್ಯಕ್ರಮ ಮುನ್ನಾ ದಿವಸ ಅಥವಾ ಇನ್ಯಾವತ್ತೋ ಗೊತ್ತಿಲ್ಲ, ಉಪ ತಹಶೀಲ್ದಾರ್ ನಾಡ ಕಚೇರಿ ಮೇಲ್ಛಾವಣಿಯನ್ನ ಸಣ್ಣ ಸಣ್ಣ ಬಾಲಕರಿಂದ ಸ್ವಚ್ಛಗೊಳಿಸ್ತಾ ಇದ್ದಾರೆ. ಹಂಗಿದ್ರೆ ಇವರ ವಿರುದ್ಧ ಯಾರ ಕ್ರಮ ಕೈಗೊಳ್ಳಬೇಕು? ಯಾವಾಗ ಕ್ರಮ ಆಗುತ್ತೆ? ಜನವಾಡ ಕಚೇರಿಯ ಉಪ ತಹಶೀಲ್ದಾರ್ ಅಶೋಕ್ ರಾಜಗಿರ ಅವರೇ, ನಿಮ್ಮ ಬಳಿ ಸ್ವಚ್ಛತಾ ಕರ್ಮಿಗಳು ಇಲ್ವೇನು? ಈ ರೀತಿ ಮಾಡುವ ಮೂಲಕ ಏನ್ ಸಂದೇಶ ನೀಡ್ಲಿಕ್ಕೆ ಹೊರಡ್ತಾ ಇದ್ದೀರಿ? ಅಧಿಕಾರಿಗಳನ್ನ, ಸಚಿವರನ್ನ ಮೆಚ್ಚಿಸಲೆಂದು ಸ್ವಚ್ಛತಾ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ, ಅದು ಓಕೆ. ಆದ್ರೆ ಈ ರೀತಿ ಪುಟ್ಟ ಪುಟ್ಟ ಬಾಲಕರನ್ನ ಸ್ವಚ್ಛತೆಗಾಗಿ ಬಳಸ್ತಾ ಇರುವುದು ಎಷ್ಟರ ಮಟ್ಟಿಗೆ ಸರಿ? ಈ ರೀತಿ ಮಾಡುವ ಮೂಲಕ ಏನ್ ಸಂದೇಶ ನೀಡ್ತಾ ಇದ್ದೀರಿ ಎನ್ನುವಂಥದ್ದು ಯಕ್ಷ ಪ್ರಶ್ನೆಯಾಗಿದೆ. ಅಧಿಕಾರಿಗಳಿಗೊಂದು ನ್ಯಾಯ, ಜನಸಾಮಾನ್ಯರಿಗೊಂದು ನ್ಯಾಯ ಆದ್ರೆ ಹೇಗೆ? ಇನ್ನೊಂದು ಮುಖ್ಯ ಎಂಬಂತೆ ಈ ಬಗ್ಗೆ ನಡೆದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಗ್ರಾಮದ ಯುವ ಮುಖಂಡರು, ಸಮಾಜಮುಖಿ ಚಿಂತಕರು ಪೌರಾಡಳಿತ ಸಚಿವರಿಗೆ, ಜಿಲ್ಲಾಧಿಕಾರಿಗಳಿಗೆ ಉಪ ತಹಶೀಲ್ದಾರ್ ಅಶೋಕ್ ರಾಜಗಿರ ವಿರುದ್ಧ ದೂರು ನೀಡಿದ್ದಾರೆ. ಪೌರಾಡಳಿತ ಸಚಿವರು ಹಾಗೂ ಜಿಲ್ಲಾಧಿಕಾರಿಗಳು ಸಣ್ಣ ಸಣ್ಣ ಬಾಲಕರನ್ನ ಈ ರೀತಿ ದುಡಿಸಿಕೊಳ್ಳುವುದು ಎಷ್ಟರ ಮಟ್ಟಿಗೆ ಸರಿ ಅಂತ ಬಹಿರಂಗವಾಗಿಯೇ ಎಲ್ಲರ ಮುಂದೆನೆ ಕೇಳಿದ್ದಾರೆ. ಈ ವಿಡಿಯೋವನ್ನ ಪೌರಾಡಳಿತ ಸಚಿವರು ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರಿಗೆ ತೋರಿಸಿದ್ದಾರೆ. ಏನಿದು ವಿಡಿಯೋ ಅಂತಲೂ ಕೂಡ ಜಿಲ್ಲಾಧಿಕಾರಿ ಉಪ ತಹಶೀಲ್ದಾರರಿಗೆ ಸ್ಥಳದಲ್ಲಿಯೇ ಕೇಳಿದ್ದಾರೆ. ಇದೊಂದೇ ಅಲ್ಲ ರೀ, ನಡೆದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಸಾಲು ಸಾಲು ದೂರುಗಳು, ಭ್ರಷ್ಟಾಚಾರದ ಆರೋಪಗಳು ಜನವಾಡ ಉಪ ತಹಶೀಲ್ದಾರರ ವಿರುದ್ಧ ಕೇಳಿ ಬಂದಿತು. ಈ ಬಗ್ಗೆ ಜಿಲ್ಲಾಧಿಕಾರಿಗಳು ಕೂಡ ತೇಜಸ್ ನ್ಯೂಸ್ನೊಂದಿಗೆ ಮಾತನಾಡಿ ಸೂಕ್ತ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದ್ದಾರೆ. ಈಗ ಕ್ರಮ ಯಾವಾಗಂತ ಕಾದು ನೋಡಬೇಕಷ್ಟೇ. ಇನ್ನೂ ಮುಖ್ಯ ಎಂಬಂತೆ ಇಂತಹ ಘಟನೆ ಮರುಕಳಿಸಬಾರದು ಎನ್ನುವುದು ನಮ್ಮ ತೇಜಸ್ ನ್ಯೂಸ್ ಆಶಯ ಕೂಡ ಆಗಿದೆ.
छोटे बच्चे, 10-12 साल के बच्चों के हाथ से साफ करने लगे।
ಇಮಿಡಿಯೇಟ್ ಆಕ್ಷನ್ ಮಾಡೋಣ ಸರ್.
ನೆಕ್ಸ್ಟ್, ನೆಕ್ಸ್ಟ್.
ಅವ್ರ ಮ್ಯಾನ್ ತಹಸೀಲ್ದಾರ್.
Take action. Child ಯಾರು ಮಾಡಿದ್ದಾರೆ? ಪೇಪರ್ ಮೀಡಿಯಾ ಎಲ್ಲ ಸರ್ಕಾರ.
बिल्डिंग के ऊपर है मैडम।
ಇದು ವಿಡಿಯೋ ನಮಗೆ ಒಂದು ತೋರಿಸಿದ್ದಾರೆ. ಅದರ ಮೇಲೆ ಖಂಡಿತ ನಾವು ಆ್ಯಕ್ಷನ್ ತಗೊಳ್ತೀವಿ. ಇದು ವಿಡಿಯೋ ನಮಗೆ ಒಂದು ತೋರಿಸಿದ್ದಾರೆ. ಅದರ ಮೇಲೆ ಖಂಡಿತ ನಾವು ಆ್ಯಕ್ಷನ್ ತಗೊಳ್ತೀವಿ.